ಹಾಯ್ ಎಲ್ಲರಿಗೂ ಶುಭೋದಯ. ಇವತ್ತು ನಮ್ಮ ಮನೆಯವರಿಗೆ ತುಂಬ ಇಷ್ಟ ಅಂತೇಳಿ ಮತ್ತೆ ಮಿರ್ಚಿಯನ್ನು ಮಾಡ್ತಾಯಿದ್ದೀನಿ. ಹೌದಾ? ಮಿರ್ಚಿ ಮಾಡಲಿಕ್ಕೆ ಒಂದು 1/4 kg 250 ಗ್ರಾಮ್ ಹಸಿ ಕಡಲೆ ಹಿಟ್ಟನ್ನು ಕ್ಲೀನಾಗಿ ಸಾಣಿಗೆ ಹಿಡಿದು ಇಲ್ಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಅಜಿವಾನ ಓಮ್ ಕಾಳನ್ನು ಸೇರಿಸ್ತಾ ಇದ್ದೀನಿ. ನಾ ಹಿಂದೆ ಹೇಳಿದ್ದೀನಲ್ಲ, ಹಸಿ ಕಡಲೆ ಹಿಟ್ಟಿಂದ ಯಾವುದೇ ಪದಾರ್ಥ ಮಾಡಿದ್ರೂ ಡೈಜೆಷನ್ಗೆ ಏನಾಗುತ್ತೆ, ಅದು ಸ್ವಲ್ಪ ಕಷ್ಟ ಆಗುತ್ತೆ. ಡೈಜೆಷನ್ ಇಂಪ್ರೂವ್ ಮಾಡಲಿಕ್ಕೆ ನಾವೇನು ಮಾಡ್ತೇವೆ, ಇದಕ್ಕೆ ಓಮ್ ಕಾಳನ್ನು ಸೇರಿಸ್ತೀವಿ. ಜೊತೆಗೆ ಒಳ್ಳೆ ಘಮ ಫ್ಲೇವರ್ ಏನು ಮಾಡುತ್ತೆ ಅದು ಕೊಡುತ್ತೆ. ಓಮ್ ಕಾಳನ್ನು ಸೇರಿಸಿದ್ದೀನಿ. ಇದು ಸೋಡಾ ಪುಡಿ, ತಿನ್ನೋ ಸೋಡಾ ಅಂತ ಹೇಳ್ತಾವಲ್ಲ ಸೋಡಾ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ನಾವೇನು ಮಾಡಬೇಕು, ನೀರು ಹಾಕಿ ಒಂದು ಒಳ್ಳೆ ಹದಕ್ಕೆ ಇದನ್ನು ಕಲಸಿಟ್ಕೋಬೇಕು. ಇದು ನೆನೆಯೋ ತನಕ ನಾನೇನು ಮಾಡ್ತೀನಿ, ಉಳಿದ ಏನಿದೆಯಲ್ಲ ಈರುಳ್ಳಿ ಅದೆಲ್ಲ ಹೆಚ್ಚಿಟ್ಕೋತೇನೆ, ಬಜ್ಜಿನೂ ಮಾಡ್ತೇನೆ. ಯಾಕಂದರೆ ಮಿರ್ಚಿ ಬಿಟ್ಟು ಸ್ವಲ್ಪ ಹಿಟ್ಟು ಉಳಿಯುತ್ತೆ, ಹಾಗಾಗಿ ಅದನ್ನು ಸಹಿತ ಒಂದಿಷ್ಟು ಈರುಳ್ಳಿ ಹಾಕಿ ಬಜ್ಜಿನ ನಾವೇನು ಮಾಡ್ಕೋಬೋದು. ಮಿರ್ಚಿ ಮಾಡಲಿಕ್ಕೆ ನಾ ಆಲ್ರೆಡಿ ಒಂದು ಅರ್ಧ ಗಂಟೆ ಹಿಂದೆನೇ ಏನು ಮಾಡಿದ್ದೆ, ಈ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ. ನೀನು ನಿಮಗೆ ತೋರಿಸಿದ್ದೇನೆ ಅದನ್ನು. ಹಸಿ ಕಡಲೆ ಹಿಟ್ಟು ಮತ್ತು ಓಮ್ ಕಾಳು, ಉಪ್ಪು, ಸೋಡಾ ಪುಡಿ ಇದನ್ನೆಲ್ಲ ಹಾಕಿ ಕಲಸಿಟ್ಟಿದ್ದೀನಿ. ಇವಾಗ ಜಸ್ಟ್ ಸ್ವಲ್ಪ ಬಿಸಿ ಎಣ್ಣೆ ಹಾಕಿ ಇದನ್ನು ಮತ್ತೊಮ್ಮೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕಾದ ಎಣ್ಣೆ ಹಾಕೋ ಉದ್ದೇಶ ಸ್ವಲ್ಪ ಹಗುರಾಗುತ್ತೆ, ತೀರಾ ಗಟ್ಟಿ ಗಟ್ಟಿ ಆಗೋದಿಲ್ಲ, ಟೊಳ್ಳಾಗಿ ಚೆನ್ನಾಗಿ ಬರುತ್ತೆ, ಹಗುರು ಬರುತ್ತೆ ತಿನ್ನಲಿಕ್ಕೆ ಅಂಥೇಳಿ. ಮತ್ತು ಮಿರ್ಚಿ ಮಾಡಲಿಕ್ಕೆ ಮೆಣಸಿನ್ಕಾಯಿ ಈ ಥರ ತುಂಬನ್ನು ಮುರಿದಿಟ್ಕೊಂಡಿದ್ದೇನೆ. ತುದಿ ಇಡೀದು ಹಾಕೋದ್ರಿಂದ ಏನಾಗುತ್ತೆ, ಒಂದೊಂದ್ಸಲ ಎಣ್ಣೆ ಎಲ್ಲದು ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತುದಿಯನ್ನು, ಮೆಣಸಿನ್ಕಾಯಿ ತುದಿಯನ್ನು ನಾನೇನು ಮಾಡಿದ್ದೀನಿ, ಮುರಿದಿಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನೋಡಿ ಒಂದೊಂದೇ ಮಿರ್ಚಿ ಬಿಡೋದು ಹೇಗೆ ಅಂತೇಳಿ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಹೌದಾ? ಮಿರ್ಚಿನ ಯಾವಾಗಲೂ ಒಂದು ಸೈಡ್ ಇದು ಮೆಣಸಿನ್ಕಾಯಿ ಓಪನ್ ಆಗಿರೋ ಥರ ಏನು ಕಾಣಿಸ್ತಿರಬೇಕು. ಹೌದಾ? ಫುಲ್ಲು ನಾವು ಹಿಟ್ಟು ಹಚ್ಚಿಬಿಟ್ವಿ ಅಂತ ಹೇಳಿದ್ರೆ ಅದೇನಾಗಲ್ಲ, ಮೆಣಸಿನ್ಕಾಯಿ ಹಿಟ್ಟು ಚೆನ್ನಾಗಿ ಬೇಯೋದಿಲ್ಲ. ಹಾಗಾಗಿ ಒಂದು ಸೈಡು ಮೆಣಸಿನ್ಕಾಯಿದು ಓಪನ್ ಇರೋ ಥರ ನಾವೇನು ಮಾಡಬೇಕು, ಮಿರ್ಚಿನ ಬಿಡ್ತಾ ಹೋಗಬೇಕು. ಹೌದಾ? ನಿಮ್ಮ ಬಾಣಲೆ ಎಷ್ಟು ಹಿಡಿಯುತ್ತೆ, 4 5 ದೊಡ್ಡ ಬಾಣಲೆ ಇದ್ರೆ ಹೆಚ್ಚಿನ ಮಿರ್ಚಿಗಳನ್ನು ನಾವಲ್ಲಿ ಬಿಡ್ಬೋದು. ನಮ್ಮದು ಹೋಮ್ ಪರ್ಪಸ್ ಚಿಕ್ಕದಾಗಿದೆ, ಹಾಗಾಗಿ ಇಲ್ಲಿ ಜಸ್ಟ್ 4 ಮಿರ್ಚಿಗಳನ್ನು ಏನು ಮಾಡಿದ್ದೀನಿ, ಬಿಟ್ಟಿದ್ದೀನಿ. ಸ್ವಲ್ಪ ಇದನ್ನು ಲೋ ಫ್ಲೇಮಲ್ಲೇ ನಾವೇನು ಮಾಡಬೇಕು, ಬೇಯಿಸ್ಕೋಬೇಕು. ಹೈ ಫ್ಲೇಮ್ ಇಟ್ವಿ ಅಂತ ಹೇಳಿದ್ರೆ ಹಿಟ್ಟು ಹೊತ್ತದಾಗ ಕಾಣುತ್ತೆ, ಬಟ್ ಒಳಗಡೆ ಹಸಿ ಹಾಗೆ ಇರುತ್ತೆ. ಲೋ ಫ್ಲೇಮಲ್ಲಿ ನಿಧಾನ ಇದನ್ನೇನು ಮಾಡಬೇಕು, ನಾವು ಎರಡು ಸೈಡ್ ಬೇಯಿಸ್ಕೋತಾ ಹೋಗಬೇಕು. ನೋಡಿ ಎರಡು ಸೈಡ್ ಏನಾಗಿದೆ ಇವಾಗ, ಮಿರ್ಚಿ ಲೋ ಫ್ಲೇಮಲ್ಲಿ ತುಂಬ ಚೆನ್ನಾಗಿ ಬೆಂದಿದೆ. ಹೌದಾ?
ಫಸ್ಟ್ ರೌಂಡ್ ಮಿರ್ಚಿನ ಇಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಸೆಕೆಂಡ್ ರೌಂಡ್ ಮತ್ತೆ 4 ಮಿರ್ಚಿನ ಇಲ್ಲಿ ಮಾಡಿದ್ದೀನಿ, ನಾನು ಬಿಟ್ಟಿದ್ದೀನಿ. ಹೌದಾ? ಎಸ್, ಲೋ ಫ್ಲೇಮಲ್ಲೇ ನಾವೇನು ಮಾಡಬೇಕು, ಇದನ್ನು ಬೇಯಿಸ್ಕೋಬೇಕು. ಚಳಿಗಾಲಕ್ಕೆ ಆ್ಯಕ್ಚುಲಿ ಈವ್ನಿಂಗ್ ಚೆನ್ನಾಗಾಗತ್ತೆ ಮಿರ್ಚಿ ಗಿರ್ಮಿಟ್ ಜೊತೆ, ಹೌದಾ? ಆದ್ರೂ ಇವತ್ತು ಸಂಡೇ ಇದೆ ಅಂತೇಳಿ ಸಂಡೇ ಸ್ಪೆಷಲ್ ಅಂತ ಮಾಡ್ತಾ ಇದ್ದೀನಿ. ಎರಡು ಸೈಡನ್ನು ನಾವೇನು ಮಾಡಬೇಕು, ಎರಡು ಸೈಡಲ್ಲಿ ಮಿರ್ಚಿಗಳನ್ನು ಕ್ಲೀನಾಗಿ ಬೇಯಿಸ್ಕೋಬೇಕು. ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ನಮ್ಗೆ ಎಷ್ಟು ಬೇಕು ಅಷ್ಟು ಮಿರ್ಚಿ ಬಿಟ್ಟು ಆದಮೇಲೆ, ಹೌದಾ, ನಮ್ಗೆ ಎಷ್ಟು ಪ್ರಮಾಣ ಬೇಕು ಅಷ್ಟು ಮಿರ್ಚಿಗಳನ್ನು ಮಾಡಿಕೊಂಡ ನಂತರ ಏನಾಗುತ್ತೆ, ಇನ್ನೂ ಸ್ವಲ್ಪ ಹಿಟ್ಟು ತಳದಲ್ಲಿ ಉಳಿಯುತ್ತೆ, ಹೌದಾ? ಇದನ್ನು ಸಹಿತ ನಾವು ಏನು ಮಾಡ್ಬೋದು, ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಳ್ಳೋದ್ರ ಮೂಲಕ ಇದರಲ್ಲಿ ನಾವೇನು ಮಾಡ್ಬೋದು, ಮತ್ತು ಬಜ್ಜಿನೂ ಮಾಡ್ಕೋಬೋದು, ಹೌದಾ? ಒಂದೇ ಸಲ ಮಿರ್ಚಿ ಬಜ್ಜಿ <laughs> ಎರಡೂ ಏನಾಗುತ್ತೆ ಇಲ್ಲಿ ತಯಾರಾಗತ್ತೆ. ಎಸ್, ಬಜ್ಜಿ ನೀವು ಯಾವ ಥರ ಬೇಕಾದರೂ ಬಿಡ್ಬೋದು, ಹೌದಾ? ಸ್ವಲ್ಪ ಚಿಕ್ಕದಾಗಿ ಬಿಟ್ವಿ ಅಂತ ಹೇಳಿದ್ರೆ ಅದೇನಾಗುತ್ತೆ, ಚೆನ್ನಾಗಿ ಬೇಯುತ್ತೆ. ಒಳಗಡೆ ಈರುಳ್ಳಿ ಅದೆಲ್ಲ ಏನಾಗುತ್ತೆ, ಕ್ಲೀನಾಗಿ ಕ್ರಿಸ್ಪಿಯಾಗಿ ಆಗುತ್ತೆ. ತುಂಬ ದೊಡ್ಡ ದೊಡ್ಡ ಬಿಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಒಳಗಡೆ ಹಿಟ್ಟಿಟ್ಟು ಹಾಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಚಿಕ್ಕ ಸೈಜಲ್ಲಿ ನಾವೇನು ಮಾಡ್ಬೇಕು, ಇದನ್ನು ಕಂದ ಬಜ್ಜಿ ಅಂತ ಹೇಳ್ತೇವೆ. ಈರುಳ್ಳಿ ಹೆಚ್ಚಾಕಿದ್ವಿ ಅಂತ ಹೇಳಿದ್ರೆ ಕಂದ ಬಜ್ಜಿ, ಹೌದಾ? ಹಾಗಾಗಿ ಈ ಥರ ಬಿಟ್ಕೊಂಡು ಹೋಗಬೇಕು. ಕ್ಲೀನಾಗಿ ಎರಡೂ ಸೈಡ್ ಏನು ಮಾಡಬೇಕು, ಇದನ್ನು ಬೇಯಿಸ್ಕೋಬೇಕು. ಚುಮ್ಮರಿ ಜೊತೆ ಬಜ್ಜಿ ಮತ್ತು ಮಿರ್ಚಿ <laughs> Sunday special. ಎರಡೂ ಥರ ಈ ಥರ ಕ್ಲೀನಾಗಿ ನಾವೇನು ಮಾಡಬೇಕು, ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಬೋತ್ ಸೈಡ್ ಈಸಿಯಾಗಿ ಇದಾಗತ್ತೆ, ಏನು ತೊಂದರೆ ಇಲ್ಲ. ಗೋಲ್ಡನ್ ಕಲರ್ ಬರೋ ತನಕ ಏನು ಮಾಡಬೇಕು, ಹೆಚ್ಚು ಕ್ರಿಸ್ಪಿ ಬೇಕಂತ ಹೇಳಿದ್ರೆ ಹೆಚ್ಚು ಹೊತ್ತು ಎಣ್ಣೆಯಲ್ಲಿ ಬಿಡಿ, ಮೀಡಿಯಮ್ ಅಂತ ಹೇಳಿದ್ರೆ ಹೆಚ್ಚು ಕ್ರಿಸ್ಪಿ ಅಂದರೆ ಈ ಥರ ಫುಲ್ ಇದ್ರ ಕಲರ್ ಆಗಿದೆಯಲ್ಲ ಆ ಥರ. ಇದಿನ್ನೂ ಸರಿಯಾಗಿ ಇದಾಗಿಲ್ಲ, ಅಲ್ಲಿ ಲಾಸ್ಟಿಗೆ ಬಿಟ್ಟಿದ್ದು. ಎಸ್, ಇವತ್ತಿನ ನಮ್ಮ ಮಿರ್ಚಿ ಮತ್ತು ಬಜ್ಜಿ ಚುಮ್ಮರಿ ಜೊತೆ ಸವಿಯಲು ಸಿದ್ಧ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನೀವು ಸಹಿತ ಏನು ಮಾಡಿ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.